ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಫೈನಲಿ ಹೋಟೆಲ್ ನಂದಿನಿ ಅಂತ ಬರ್ದಿದೆಯಲ್ಲ, ಅಲ್ಲಿ ಊಟ ಮಾಡಿ ಆಯಿತು. ಇನ್ನು ನಮ್ಮ ಐರಾವತನ ಕಡೆಗೆ ನಮ್ಮ ಪಯಣ. ನಮ್ಮ ಗಾಡಿ ಅಲ್ಲಿ ನಿಂತಿದೆ, ತೋರಿಸ್ತೇನೆ. ಊಟ ಹೇಗಿತ್ತಂತೇಳಿ ಗಾಡಿಗೆ ಹೋದ್ಮೇಲೆ ಹೇಳ್ತೇನೆ. ವಸಂತಣ್ಣನ ಹತ್ರ ಸಹ ಅಭಿಪ್ರಾಯ ಕೇಳ್ತೇನೆ. ನಮ್ಮ ಗಾಡಿ ಅಲ್ಲಿ ಉಂಟು. ಓ, ಅಲ್ಲಿ ನಿಂತಿದೆ ನೋಡಿ. ಬಿಸಿಲಲ್ಲಿ ಒಣಗುವಾಗ ಗಾಡಿಯಾಗ ನಮಗೇನೆ ಈ ಥರ ಆಗ್ತದೆ. ಆ ಗಾಡಿ ಒಣಗುವಾಗ ನನಗೆ ಮತ್ತೆ ಸಹ ಉರಿತದೆ ಮಾರ್ರೆ, ಅಷ್ಟು ಬೇಜಾರಾಗ್ತದೆ. ಈಗ ಇಲ್ಲಿಂದ ಸೀದಾ ಹೋಗುದು, ಇಲ್ಲಿಂದ ಸೀದಾ ಪಾಂಡ್ರಗಲ್ಲಿಗೆ ಹೋಗ್ಬೇಕಷ್ಟೇ. ಮಡಂತ್ಯಾರಿಂದ ಊಟ ಮಾಡಿ ಬಿಟ್ಟವರು ಸೀದಾ ಮಡಂತ್ಯಾರಲ್ಲಿ ಒಂದು ಎರಡು ಅಂಗಡಿ ಇತ್ತು, ಅಲ್ಲಿಗೆ ಇಳಿಸಿ ಮತ್ತೆ ಪಾಂಡ್ರಕಲ್ಲು ಕೂಡ ಆಯ್ತಲ್ಲ ವಸಂತಣ್ಣ?
ಹೌದು.
ಅಲ್ಲೆಲ್ಲ ಇಳಿಸಿ ಈಗ ಪಾಂಡವರ ಕಲ್ಲು ಪಾಸ್ ಮಾಡಿ ಹೋಗ್ತಾ ಇದ್ದೇವೆ ಈ ಸಿಂಗಲ್ ರೋಡಲ್ಲಿ. ಈ ಥರ ಮರ ಎಲ್ಲ ಇದ್ರೆ ಸ್ವಲ್ಪ ಸೆಕೆ ಗೊತ್ತಾಗುದಿಲ್ಲ ಅಲ್ಲ?
ಹೌದು.
ಆದರೆ ಸಹ ಈಗ ಸೆಕೆ ಆಗುದಾಗ್ತಾ ಉಂಟು, ಆ ಥರ ಉಂಟು ಇವತ್ತಿದ್ದು ಮಾತ್ರ ಸೆಕೆ.
ನಿನ್ನೆ ಮಳೆ ಬಂದಿದೆಲ್ಲ ಹಾಗೆ.
ನಿನ್ನೆ ಮಳೆ ಬಂದಿತ್ತು, ಅದಕ್ಕೋಸ್ಕರ ಇವತ್ತು ಫುಲ್ ಹೀಟ್. ನೋಡಿ ಯಾವ ಥರ ಬೆವರ್ತದೆ ಅಂತ ನೋಡಿ, ನನ್ನ ಮುಖವೇ ನೋಡಿ, ವಸಂತಣ್ಣನ ಮುಖ ನೋಡಿ, ಬೆವರದಂತ ಎಂತ ಬೆವರದು ವಸಂತಣ್ಣ. ನನಗೆ ಅಲ್ಲೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಚಳಿ ಬಿಳಿ ಎಲ್ಲ ಆಯಿತು, ಅದಕ್ಕೋಸ್ಕರ ಸೀದಾ ಬಂದ್ವಿ. ಸ್ವಲ್ಪ ಮನುಷ್ಯ ಆದಮೇಲೆ ಪ್ರಾಬ್ಲಮ್ ಎಂಬುದೆಲ್ಲ ಇರ್ತದೆ.
ಹೌದೌದು.
ಹಾಗೆ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಯಿತು, ಮತ್ತೆ ಸೀದಾ ಬಂದ್ವಿ. ಈಗ ಸೀದಾ ಕಕ್ಕೆ ಪದವು ಹೋಗ್ತಾ ಇದ್ದೇವೆ. ಈ ಸಿಂಗಲ್ ರೋಡಲ್ಲಿ ಈ ಇಂಟ್ರ ಗಾಡಿಯನ್ನು ನಮ್ಮ ಐರಾವತನನ್ನು ತರುವುದು ಭಯಂಕರ ಡೇಂಜರ್ ವಸಂತಣ್ಣ.
ಅದೇಗೆ?
ಯಾಕೆಂತ ಹೇಳಿದ್ರೆ ಇದರಲ್ಲಿ ಇಷ್ಟು ಚಿಕ್ಕ ರೋಡು ನೋಡಿ, ಸಡನ್ ಈ ಥರ ಡೌನು, ಈ ಡೌನು ಈ ಟರ್ನಲ್ಲೆಲ್ಲ ಗಾಡಿ ಸಡನ್ ನಿಲ್ಲುವುದಿಲ್ಲ. ಗಾಡಿ ಎದುರಿಂದ ಬಂದರೆ ನಮ್ಮನ್ನು ಹೇಗೆ ಗೊತ್ತುಂಟ, ಈಗ ಬ್ರೇಕ್ ಹಾಕಿ ನೋಡಿ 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 ನೋಡಿ.
ಹೌದು, ಜಾರ್ತಾ.
ಜಾರ್ತಾ ಹೋಗ್ತದೆ. ಮತ್ತೆ ಹಿಂದೆದ್ದು ಲೈನರ್ ರಪ್ಪ ಹಿಡಿಯುವುದರಿಂದ ಗಾಡಿ
ಹೋಗುವ ದಾರಿ ನೋಡಿ.
ಅದು ಕಜೆಕಾರಂತೆ ದೇವಸ್ಥಾನಕ್ಕೆ ಹೋಗ್ಬೋದು, ಜಾರ್ತಾ ಹೋಗ್ತದೆ ಗಾಡಿ. ಮತ್ತೆ ಇಂಟ್ರ V70 ಎಲ್ಲ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ.
ಈ ಬ್ಲಾಕ್ ಅಲ್ಲಿ ಮನೆ ಕಟ್ತಾ ಇದ್ದಾರೆ.
ಬ್ಲಾಕಲ್ಲಿ ಕೆಳಗಡೆ ಕಲ್ಲಲ್ಲಿ ಕಟ್ಟಿದ್ದು.
ಹೌದು, ಬೇರೆ ಬ್ಲಾಕ್ ಅಲ್ಲ.
ಮೇಲೆ ನೋಡಿ, ಈ ತರ ಇದ್ರೆ ಖುಷಿ ಆಗ್ತದಲ್ಲ ವಸಂತಣ್ಣ? ತಂಪು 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 ತಂಪು.
ಆಗ್ತದೆ, ಹಾ.
ತಂಪು ತಂಪು, ಕುಲ್ ಕುಲ್.
ನಮ್ಮ ದನಿಯವರು ಕೂಡ ಇವತ್ತು ಖುಷಿಯಾಗಿದೆ. ಅವ್ರು ಹೇಳಿದ್ರು ಹೀಗೆ ಲಾಗ್ ಮಾಡ್ತಾ ಹೋಗಿ ಅಂತ ಹೇಳಿದ್ದಾರೆ.
ನಾನು ಬಂದ ತಕ್ಷಣ, ನಾನು ಕಂಪನಿಗೆ ಬಂದದಷ್ಟೇ ಮಾರ್ರೆ, ಕಂಪನಿಗೆ ಬಂದು ಒಳಗಡೆ ಬರುವಾಗ ಓನರ್ ಬಂದು ವ್ಲಾಗ್ ಎಲ್ಲ ಮಾಡ್ತಾ ಇದೆಯಾ, ಒಳ್ಳೇದಾಗ್ತದೆ ವ್ಲಾಗ್ ಹಾಗೆ ಅಂತ ಹೇಳಿದರು. ವಸಂತಣ್ಣನಿಗೆ ಸಹ ಖುಷಿ ಆಯಿತು. ವಸಂತಣ್ಣ ನಗಾಡ್ತಾ ಇದ್ರೆ ನನ್ನ ಹತ್ರ ಬಂದು. ಅದು ನಾವು ಮಾಡಿದ ವಿಡಿಯೋಗೆ ಪ್ರತಿಫಲ. ಇಲ್ಲಿ ನೋಡಿ ಈ ಥರ ಟರ್ನ್, ಇದರಲ್ಲೆಲ್ಲ ಬ್ರೇಕ್ ನಿಲ್ಲುವುದೇ ಇಲ್ಲ. ಸ್ವಲ್ಪ ಮತ್ತೆಂತ ವಸಂತಣ್ಣ?
ಹಾ, ಊಟ ಹೇಗಿತ್ತು ಅದೇ ಹೇಳಿ.
ಹಾ, ಅದೇ ನಾನು ಮೈನ್ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಅದೇ ಎಂತಂತ ಹೇಳಿದ್ರೆ, ಸೀದಾ ಬಂದ್ವಿ ಅಲ್ಲ, ಊಟದ ರಿವ್ಯೂ ಕೊಡ್ಲಿಕ್ಕೆ ಆಗ್ಲಿಲ್ಲ ನನಗೆ. ವಸಂತಣ್ಣ ಸ್ವಲ್ಪ ಫೋನಲ್ಲಿ ಎಲ್ಲ ಇದ್ರು, ಅದಕ್ಕೋಸ್ಕರ. ನನಗೆ ಫಸ್ಟ್ ಆಫ್ ಆಲ್ ಊಟ ಒಳ್ಳೇದಿತ್ತು. 60 ರೂಪಾಯಿಗೆ ಊಟ ಮಾಡ್ಬೋದು ಅದು.
ಹಾ, ನಾನು ಮೊನ್ನೆ ಮಾಡಿದೆ, ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋದದ್ದು.
ಹಾ, ಒಳ್ಳೇದಿತ್ತು, ತೊಂದರೆ ಇಲ್ಲ. ಆದ್ರೆ ನಾವೀಗ ವಸಂತಣ್ಣನ ಹತ್ರ ಕೇಳುವ ಯಾವ ತರ ಇತ್ತ ಅಂತ.
ಎಂತ ಇತ್ತು? ಮೊಸರು ಎಲ್ಲ ಇರ್ಲಿಲ್ವಾ? ಒಳ್ಳೇದಿತ್ತು ಊಟ.
ಹಾ, ಮಾತ್ರ ನನಗೆ ತರಕಾರಿ, ನನ್ನದು ಒಂದೇ ಮಿಸ್ಟೇಕ್, ತರಕಾರಿ ಊಟ ಮಾಡೋದಾದ್ರೆ ನಾನು ವೈಟ್ ರೈಸ್ ಊಟ ಮಾಡುದು.
ಹಾ, ವೈಟ್ ರೈಸ್ ಇಲ್ಲ ಅಂತ ಅವರು.
ವೈಟ್ ರೈಸ್ ಇಲ್ಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ಊಟ ಮಾಡ್ಲಿಕ್ಕೆ ಇದೆಲ್ಲ ಇದ್ರೆ ಆಗ್ತದೆ. ನಾನ್ ವೆಜ್ ಎಲ್ಲ ಇದ್ರೆ ಈ ಊಟ ಆಗ್ತದೆ. ನಮ್ಮ ಊಟ, ನಮ್ಮ ಕಡೆದು ಊಟ, ಉರ್ಪೆಲ್ ಕುಚ್ಚಲಕ್ಕಿ.
ಕೊಚ್ಚಲಕ್ಕಿ.
ಇದು ತರಕಾರಿಗೆ ಆದ್ರೆ ವೈಟ್ ರೈಸ್ ಆಗ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಒಂಥರ ಆಗ್ತದೆ.
ಇಲ್ಲಾಂದ್ರೆ ವೈಟ್ ರೈಸ್ ಆಗ್ಬೇಕಲ್ಲ. ಅದು ಊಟ ಒಳ್ಳೇದಿತ್ತು.
ಊಟ ಒಳ್ಳೇದಿತ್ತು. ಅದೊಂದು ಚಟ್ನಿ ನೋಡಿ ನೋಡಿ, ಯಾವ ತರ ಬರ್ತಾನೆ ಮಾರ್ರೆ ಸಿಂಗಲ್ ರೋಡಲ್ಲಿ. ಇದು ಊಟ ಒಳ್ಳೇದಿತ್ತು, ಸೂಪರ್ ಆಗಿತ್ತು. ಅದೆಂತ ಚಟ್ನಿ? ಕೊತ್ತಂಬರಿ.
ಕೊತ್ತಂಬರಿ ಚಟ್ನಿ, ಕೊತ್ತಂಬರಿ ಮತ್ತು
ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು ಹಾಕಿ, ಮೆಣಸು ಹಾಕಿ ಸ್ವಲ್ಪ ಬೆಲ್ಲ ಹಾಕಿದ್ದಾರೆ ಅಂತ.
ಕಾಯಿ ಮೆಣಸು ಮತ್ತೆ ಸ್ವಲ್ಪ ಬೆಲ್ಲ ಹಾಕಿದ್ದಾರೆ.
ಇದೇ ಕರ್ಲ ನೋಡಿ, ವಸಂತಣ್ಣನ ಕರ್ಲ ಬಂತು. ಇದು ಅಂಗಡಿಗೆಲ್ಲ ಹಾಕ್ಲಿಕ್ಕೆ ಇರ್ತದೆ, ಇವತ್ತು ಹಾಕ್ಲಿಕ್ಕಿಲ್ಲ, ಸೀದಾ ಹೋಗುದು. ಇಲ್ಲಿಂದ ಸೀದಾ ಹೋಗಿ ಮಡಂತಿಯರಲ್ಲಿ ಸಿಗುವ. ಫೈನಲಿ ಕಕ್ಕೆಪದವು ರೀಚ್ ಆಗಿ ಆಯಿತು. ಇದೊಂದು ಅಂಗಡಿಗೆ ಹಾಕ್ಲಿಕ್ಕೆ ಇತ್ತು, ಬಟ್ ಇಲ್ಲಿ ಅವರು ಇಲ್ಲ, ಅವ್ರು ಬಂದ್ ಮಾಡಿ ಊಟಕ್ಕೆ ಹೋಗಿದ್ದಾರಂತೆ. ಅದಕ್ಕೋಸ್ಕರ ಓನರ್ಗೆಲ್ಲ ಫೋನ್ ಮಾಡಿ ಕೇಳಿದಾಗ ಇಟ್ಟು ಹೋಗ್ಲಿಕ್ಕೆ ಹೇಳಿದ್ರು. ಸೊ ಚಿಕ್ಕ ಕಟ್ಟಲ್ಲ, ಅದನ್ನು ಇಟ್ಟು ಹೋಗುದು. ಉಲ ಹಿಡಿದು ಬಿಡ್ಲಿ ವಸಂತಣ್ಣ. ವಸಂತಣ್ಣ ಕಟ್ಟು ತಕೊಂಡು ಹೋಗ್ತಾ ಇದ್ದಾರೆ. ಉಲೈ ಬಾರ್ದು. ಹಾಂ, ಇಪ್ಪಡು ಅಲ್ಲಿ ಇಟ್ಟು ನಾವು ಇಲ್ಲಿಂದ ಸೀದಾ ಮುಂದೆ ಹೋಗ್ಬೇಕು. ಮುಂದೆ ಒಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕಿ ಮತ್ತೆ ಅದರ ಮುಂದೆ ಇನ್ನೊಂದು ಅಂಗಡಿ ಉಂಟು, ಅಲ್ಲಿಗೆ ಹಾಕಿ ಮತ್ತೆ ಸೀದಾ ವಗ್ಗದ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟು. ಮುಂದೆ ಮುಂದೆ ತೋರಿಸ್ತೇನೆ. ಕಕ್ಕೆ ಪದವಿಗೆ ಬಾಯ್ ಬಾಯ್ ಅಂತ ಹೇಳುವ ಸಮಯ ಬಂತು. ಇದೊಂದು ಅಂಗಡಿಗೆ ಹಾಕಿ ಆಯಿತು. ವಿಷಯ ಏನಂತ ಹೇಳಿದರೆ, ಅಲ್ಲಿ ಒಂದು ಅಂಗಡಿ ನಾವು ಹಾಕಿದ್ವಿ ಅಲ್ಲ, ಅಲ್ಲಿ ಮೊನ್ನೆ ಒಂದು ವಿಷಯ ಆಯಿತು. ಎಂತ ವಸಂತಣ್ಣ?
ಇಲ್ಲ, ಅವರು ಗೂಗಲ್ ಪೇಗೆ ಹಣ ಹಾಕ್ತೇನೆ ಅಂತೇಳಿ ಹಾಕ್ಲಿಲ್ಲ. ಹಾಗೆ.
ಆಗ ಅದು ವಿಷಯ ಏನಂತ ಹೇಳಿದ್ರೆ, ಅವರು ನಾರ್ಮಲ್ ಆಗಿ ಅಮೌಂಟ್ ಹಾಕ್ತಾರೆ, ಅದಕ್ಕೋಸ್ಕರ
ನಾನು ಹಿಂದೆ ಬಂದು ನನಗೆ ಕಿಕ್ಕಿರಿ ಮಾತ್ರ.
ಅದಕ್ಕೋಸ್ಕರ ಎಂತ ಆಯ್ತು ಅಂತ ಹೇಳಿದ್ರೆ, ನಾವು ನಮ್ಮ ಹತ್ರ ಹೇಳಿದ್ರು ಗೂಗಲ್ ಪೇ ಮಾಡ್ತೇವೆ ಅಂತ. ನಾವು ಅದಕ್ಕೆ ಸೀದಾ ಹೋದ್ವಿ. ಅವ್ರು ರೆಗ್ಯುಲರ್ ಆಗಿ ಮಾಡ್ತಾರಲ್ಲ. ಮತ್ತೆ ಓನರ್ಗೆ ಸಹ ಹೇಳಿದ್ದೇವಲ್ಲ ನಾವು ವಸಂತಣ್ಣ.
ಹೌದೌದು.
ಓನರ್ಗೆ ಸಹ ಹೇಳಿದ್ದೇವೆ, ಓನರ್ ಸಹ ಓಕೆ ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ಒಂದು ವಾರ ರಜೆಯಲ್ಲಿದ್ದೆ ಈ ವಾರದಲ್ಲಿ. ಅವರು ಮತ್ತೆ ಫೋನ್ ಮಾಡಿ ಕೇಳುವಾಗ ಹೇಳಿದಂತೆ ಡ್ರೈವರ್ ಹತ್ರ ಕೊಟ್ಟಿದ್ದೇನೆ ಅಂತ. ಅದು ಸಹ 1 ರೂಪಾಯಿ 2 ರೂಪಾಯಿ ಅಲ್ಲ, 7,000 ರೂಪಾಯಿ. ಆಗ ಮತ್ತೆ ನಾನು ಅವರ ಹತ್ರ ಮಾತಾಡಿ ಹಾಗೆ ಹೀಗೆಲ್ಲ ಆಗಿ ಅವರು ಕೊಟ್ಟಿದ್ದೇನೆ, ನಾನು ನಿಮ್ಮ ಹತ್ರ ಕೊಟ್ಟಿದ್ದೇನೆ ಅಂತ ಅವರು, ನಾನು ಇಲ್ಲ ಅಂತ. ವಸಂತ ನನ್ನ ಹತ್ರ ಕೇಳಿದಂತೆ, ನೀವೆಂತ ಹೇಳಿದ್ರಿ?
ನಾನು ಇಲ್ಲ ಕೊಡ್ಲಿಲ್ಲ.
ಕೊಡ್ಲಿಲ್ಲ ಅಂತ ಹೇಳಿ ಲಾಸ್ಟಿಗೆ ಹೇಳಿದೆ, CC camera ಒಂದು ಚೆಕ್ ಮಾಡಿ ಮತ್ತೆ ನೋಡುವ ಅಂತ.
ಕ್ಯಾಮರಾ ನೋಡಿ ಎಂತಿಲ್ಲ.
ಮತ್ತೆ ಕೊಟ್ಟರು 7,000. ಅಲ್ಲ, ಅದು ಅವ್ರ ಇದಂತ ಹೇಳುದಲ್ಲ, ಅವರಿಗೆ ಸಹ ಮಿಸ್ ಆಗಿದ್ದಲ್ಲ ವಸಂತ?
ಹೌದು.
ಇಲ್ಲದೆ ಅವರು ಕ್ಯಾಶ್ ಪಾರ್ಟಿ, ಏನೋ ಮಿಸ್ ಆದದ್ದು. ಅದಕ್ಕೋಸ್ಕರ ಎಂತ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಈಗ ಇಲ್ಲಿಂದ ಸೀದಾ ದುರ್ಗಕ್ಕೆ ಹೋಗ್ಬೇಕು. ದುರ್ಗ ಎಲ್ಲಿ ಅಂತ ನಿಮಗೆ ಗೊತ್ತಿರ್ಬೋದು.
ಅದು ತೋರಿಸಿದವಲ್ಲ ಅವರಿಗೆ.
ನಿಮಗೆ ತೋರಿಸಿದ್ದೇವೆ, ಆಲ್ರೆಡಿ ತೋರಿಸಿದ್ದೇವೆ. ನಾವು ಒಂದು ಅಂಗಡಿಗೋಸ್ಕರ ಹೋಗ್ತೇವೆ ಅಂತ ಹೇಳ್ತಿದ್ದೇವಲ್ಲ ಅಲ್ಲಿಗೆ. ಸೀದಾ ಬಂದು ನೆಲ್ಲಿಗುಡ್ಡೆಗೆ ರೀಚ್ ಆಗಿ ಆಯಿತು. ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ಅಲ್ಲಿ ಹಾಕ್ಲಿಕ್ಕೆ ಅಲ್ಲಿ ಬಂದಿತ್ತು. ಓನರ್ ಎಂತ ಹೇಳಿದ್ರು?
ಅದು ಗೂಗಲ್ ಪೇ ಮಾಡ್ತಾರಂತ ಅವ್ರು.
ನೀವು ಅಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟಲ್ಲ, ಎಂತ ಗಣಂದಾರಿ ಕೆಲಸ ಮಾಡಿ ಬಂದು ಹೇಳಿ.
ಐದು ಬಿಟ್ಟು ಅದೆಲ್ಲ.
ಎಂತ?
ಎಣ್ಣೆ.
ತೆಂಗಿನ ಎಣ್ಣೆ. ಅಲ್ಲಿ ಅವರು ಸಹ ಇಲ್ಲ, ಎಂತ ಮಾಡುದು ಈಗ? ಅಲ್ಲಿ ಬಂದು
ಇದು ಡ್ಯಾಮೇಜ್ ಉಂಟು ಒಂಚಿ.
ಓ, ಕೇಳುವ ಇಲ್ಲಿ ಒಂದು ನಿಮಿಷ, ಅಲ್ಲಿ ಕೇಳುವ ಓನರ್ ಹತ್ರ. ಅವರಿಲ್ಲ ವಸಂತಣ್ಣ, ಎಂತ ಮಾಡೋದು? ಹಾಂ, ಇದ್ದಾರೆ. ಮುಂಚಿನ ಕೊಡ್ತು ಬರಲಿ, ಕೊಡ್ತು ಬರಲಿ ಅನ್ಪೆ.
ಒಂದು ಡ್ಯಾಮೇಜ್ ಏನಿಲ್ಲ.
ಇವರು ಶನಿವಾರ ನಾನು ರಜೆ ಇದ್ದ ಕಾರಣದಿಂದಾಗಿ ಇವರೆಲ್ಲ ಹೋದದ್ದು, ಈ ಮಹಾಪುರುಷನನ್ನು ಕರ್ಕೊಂಡು ಹೋದದ್ದು. ಯಾರೋ ಹೊಸ ಡ್ರೈವರ್ ಅಂತೆ ನೋಡಿ. ಮಹಾಪುರುಷನ ಅವಸ್ಥೆ ನೋಡಿ. ಇದು ಸಿಂಗಲ್ ರೋಡು, ಇಲ್ಲಿ ಡೋರ್ ಹಾಕದೆ ಹೋಗ್ತಾ ಉಂಟು. ಇಡೀ ರೋಡಲ್ಲಿ ಡೋರ್ ಉಂಟು ಅದಲ್ಲ. ಇದು ಹೋಗಿ ನಿನ್ನೆ ಮೊನ್ನೆ ಶನಿವಾರ ದಿವಸ ಹೋಗಿ ಐಟಮಲ್ಲಿ ತೆಂಗಿನೆಣ್ಣೆ ಬಿಟ್ಟು ಬಂದಿದ್ರು, ಅದನ್ನೀಗ ಕಳಿಸಿದ್ದೇನೆ, ಹೋಗಿ ಕೊಟ್ಟು ಬರಲಿ. ಇಲ್ಲಿಂದ ಸೀದಾ ಈಗ ಕಾರಿಂಜೇಶ್ವರಕ್ಕೆ ಹೋಗಬೇಕು. ಕಾರಿಂಜೇಶ್ವರದಿಂದ ಲೆಫ್ಟ್ ತಗೊಂಡು ಸೀದಾ ವಗ್ಗಕ್ಕೆ ಹೋಗಬೇಕು. ಎಲ್ಲ ಅಪ್ಡೇಟ್ ಕೊಡ್ತೇನೆ ಮುಂದೆ ಮುಂದೆ. ಲೈನ್ ಸಾಧಾರಣ ಮುಗಿತಾ ಬಂತು. ಎಲ್ಲ ಕಡೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಎಲ್ಲೆಲ್ಲಿ ಸಾಧ್ಯ ಆಗ್ತದೆ ಅಲ್ಲಿ ಮಾಡಿದ್ದೇನೆ. ಇನ್ನು ಅಲ್ಲಿಂದ ಹೋಗಿ ವಗ್ಗಕ್ಕೆ ಹೋಗಿ ಮತ್ತೆ ಪುಂಜಲಕಟ್ಟೆಯಾಗಿ, ಮಡಂತ್ಯರಾಗಿ, ಗುರುವಾಯನಕೆರೆಯಾಗಿ, ಬೆಳ್ತಂಗಡಿಯಾಗಿ ಉಜಿರೆಗೆ ಹೋಗಬೇಕಷ್ಟೇ. ಸೊ ಎಂತೆಲ್ಲ ಆಗ್ತದೆ ನೋಡುವ ಮುಂದೆ ಮುಂದೆ. ಒಂದು ಸಿಂಗಲ್ ರೋಡಲ್ಲಿ ಹೋಗ್ತಾ ಇದ್ದೇವೆ ನೋಡಿ, ಎಷ್ಟು ಚಿಕ್ಕದುಂಟು ಮಾರ್ರೆ ಈ ರೋಡು. ಒಂದು ಬಸ್ ಬಂದರೆ ನಾವೆಂತ ಮಾಡಬೇಕು ವಸಂತಣ್ಣ?
ಕೆಳಗೆ.
ಕೆಳಗೆ ಇಳಿಸ್ಬೇಕಷ್ಟೇ. ಇಲ್ಲಿ ಎಲ್ಲಿ ಕೆಳಗೆ ಇಳಿಸೋದು? ಈ ಟರ್ನ್ ಇದು ನೋಡಿ, ದೊಡ್ಡ ಘಾಟಿ ಸೆಕ್ಷನ್ ಇದ್ದಾಗೆ ಉಂಟು ನೋಡಿ. ನೋಡಿ, ಎದುರಿಂದ ರಿಕ್ಷಾ ಬಂತು. ಅದಾದರೆ ಈಗ ಟರ್ನಿಂಗಲ್ಲಿ ಪಾಸ್ ಆಯಿತು, ಇಲ್ಲಾಂದರೆ ಕೆಳಗೆ ಇಳಿಸ್ಬೇಕಷ್ಟೇ ಗಾಡಿ. ಓ, ಇಲ್ಲೆಲ್ಲ ಕಾಣ್ತಾ ಉಂಟಲ್ಲ ನಿಮಗೆ ಎಷ್ಟು ಸಪುರಾಗಿ ಉಂಟಂತ ರೋಡು.
ಟಿಟಿ ಇದಕ್ಕಿಂತ ಅಗಲ ಅಲ್ಲ, ಇದಕ್ಕಿಂತ ಸ್ವಲ್ಪ ಅಗಲ ಜಾಸ್ತಿ ಇದೆ. ಅದನ್ನು ಸೈಡ್ಗೆ ಇಳಿಸದೆ ಸಾಧ್ಯವೇ ಇಲ್ಲ ಒಂದು ರಿಕ್ಷಾ ಬಂದರೆ. ಒಳ್ಳೆ ಘಾಟಿ ಸೆಕ್ಷನ್ ಹತ್ತಿದ ನೆನಪಾಗ್ತುಂಟು ನನಗೆ ಮಾತ್ರ. ಇಲ್ಲಿ ವಾಸಿಸುವ ಜನರಿಗೆ ಯಾವುದ ರೋಗ ಅದು ಇದೆಲ್ಲ ಬರಲಿಕ್ಕೆ ಇಲ್ಲ ಅಲ್ಲ, ಯಾಕಂದರೆ ಅಷ್ಟು ಮರ ಗಿಡಗಳೆಲ್ಲ ಉಂಟು ಮಾರ್ರೆ. ಅದನ್ನೆಲ್ಲ ನೋಡುವಾಗ ನಮಗೆ ಸಹ ಇಲ್ಲಿ ಒಂದು ಮನೆ ಕಟ್ಟಿ ಕೂತ್ಕೊಳ್ಳುವಂತ ಆಗ್ತದೆ.
ಹೌದಪ್ಪ.
ಅಲ್ಲ, ಮನೆ ಕಟ್ಟು ಕೂತ್ಕೊಳ್ಳುವಂತ ಆಗುದು ಹೌದು, ಮನೆ ಕಟ್ಟಲಿಕ್ಕೆ ದುಡ್ಡು ಬೇಕೆ. ವಸಂತನ್ನಾದ್ರೆ ಹೌದು, ಕೋಟ್ಯಾಧಿಪತಿ ಅವರು.
ಏನಿಲ್ಲ.
ಅವರು ಕುತ್ಕೊಂಡಲ್ಲಿ ನಿಂತ್ಕೊಂಡಲ್ಲಿ ಎಲ್ಲ ಹಣವೇ, 500 500ದ್ದು ಕಂತೆ ಕಂತೆ ಬೀಳ್ತಾ ಇರ್ತದೆ.
ನಿಮ್ಗೆ ಉಂಟ ಮಾರ್ರೆ, ಸುಮ್ಮನೆ ಹೇಳ್ಬೇಡಿ.
ಅದಕ್ಕೆ ನಾ ಹೇಳಿದ್ದು ನೀವು ಮಹಾಪುರುಷ ಅಂತ. ಒಳ್ಳೆ ದುಡ್ಡುಂಟು ಇಲ್ವಾ ವಸಂತ? ಎಂತ ನಗ್ಲಿಕ್ಕೆ ಬಾರದು ಮಾರ್ರೆ. ಆದ್ರೆ ನಮ್ಮ ಅವಸ್ಥೆ ಸಹ ಹಾಗೇನೆ. ನಾವೇನು ದೊಡ್ಡ ಪುಡಾಂಗಳು ಎಂತದಲ್ಲ, ನಮ್ಮ ಹತ್ರ ಸಹ 1 ರೂಪಾಯಿ ಸಹ ಇಲ್ಲ. ದುಡ್ದಾನ ಎಂತ ಆದ್ರೆ ಒಂದು ಬರ್ತದೆ. ಒಂದು ಒಂದು ತಿಂಗಳು ದುಡಿದ್ರೆ ಆ ಒಂದು ತಿಂಗಳಲ್ಲಿ 2 ತಿಂಗಳಿದ್ದು ಸಂಬಳದ್ದು ಖರ್ಚಾಗ್ತದೆ ಅಲ್ಲ ವಸಂತ? ಸಾಲ ಸೋಲ ಶೀಲ ಅಂತ ಮಾಡಿ ಮಂಡೆ ವಿಷಯ ಆಗ್ತದೆ. ಈ ರೋಡಲ್ಲಿ ಓವರ್ಟೇಕ್ ಹೊಡೆಯುವ ಹಾಗೆ ಸಹ ಇಲ್ಲ. ಈಗ ಒಬ್ಬ ಯಾವ ಥರ ಹೋಗ್ತಾ ಇದ್ದಾನೆ ನಡು ರೋಡಲ್ಲಿ. ಇಲ್ಲಿ ಇಳಿಸ್ಬೇಕಷ್ಟೇ, ಇಲ್ಲದಿದ್ರೆ ಸಾಧ್ಯ ಇಲ್ಲ ಅಲ್ಲ ಓವರ್ಟೇಕ್ ಹೊಡಿಲಿಕ್ಕೆ. ಒಂದು ಸೈಡ್ ಇಳಿಸಿ ಓವರ್ಟೇಕ್ ಮಾಡಬೇಕು, ಇಲ್ಲದ್ರೆ ಸಾಧ್ಯವೇ ಇಲ್ಲ. ಇಲ್ಲಿ ನೋಡಿ ಮಾರ್ರೆ ವಸಂತಣ್ಣ, ಎಂತೆಷ್ಟು ಅಡಿಕೆ ತೋಟ ಉಂಟು ಮಾರ್ರೆ.
ಅಡಿಕೆ ಅಲ್ಲ ಮಾರ್ರೆ.
ಮತ್ತೆ?
ಇದು ಅದು ಅಡಿಕೆ ಇದು.
ಅಲ್ಲ, ಈ ಕಡೆ ನಾನು ಹೇಳಿದ್ದು ಅದು ಅಡಿಕೆ ಅಲ್ಲ.
ಅದೌದು.
ಅಲ್ಲ, ಈಗ ನಿಮ್ಮ ಅಂದಾಜು ನೀವು ಅಡಿಕೆ ಬೆಳಿತೀರಾ?
ಇಲ್ಲ.
ಅವ್ರ ಹತ್ರ ಒಂದು 5 ಎಕರೆ ಜಮೀನುಂಟು.
ಸುಮ್ಮನೆ ಈ ಒಂದು ಹಾಕಿ ಗುಟ್ಟು ಮಾರ್ರೆ, ಹಾಕಿ ಹೋಗುವ ಸುಮ್ಮನೆ.
ವಸಂತ ನನಗೆ ಮಂಡೆ ಹೆಚ್ಚಾಗ್ತದೆ. ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು ಮಾರ್ರೆ. ಅವರು ಬಂದು ಕೇಳಿ ಅಂತೆ ಓನರ್ ಹತ್ರ ಒಮ್ಮೆ, ಗೋಪಾಲ್ ಶೆಟ್ಟರು ಬಂದಂತ ಹೇಳಿ ನೋಡುವ ಎಂತ ಆಗ್ತದೆ ಅಂತ. ಕೇಳಿ ಕೇಳಿ ಕೇಳಿ.
ಗೋಪಾಲ್ ಶೆಟ್ಟಿ ಬಂದೆ ಆವು.
ಎಂತ?
ಒಂತಲೇ ಕೇಳುವೆ ಆವು.
ನಮ್ಮ ಅಜ್ಜನ ಕಟ್ಟೆ ಅಲ್ಲಿ ಉಂಟು ನೋಡಿ, ಬೋರ್ಡ್ ಹಾಕಿದ್ದಾರೆ. ಅಜ್ಜನ ಕಟ್ಟೆ ಆ ಕಡೆ ಉಂಟು, ಆದರೆ ನಮ್ಮ ಅಜ್ಜ ಇಲ್ಲಿದ್ದಾರೆ. ಕಟ್ಟೆ ಆ ಕಡೆ ಇರುವುದು, ನಮ್ಮ ಅಜ್ಜ ಇಲ್ಲಿ ಕೂತಿದ್ದಾರೆ. ಅಲ್ಲಿ ಕಲ್ಲುರ್ಟಿ ಪಂಜುರ್ಲಿ ದೈವದ ದೇವಸ್ಥಾನ ಉಂಟು. ಮತ್ತು ಆ ಕಡೆ ಯಾವುದಂತ ಗೊತ್ತಿಲ್ಲ ನನಗೆ ಸರಿ. ತೋಟ ಎಲ್ಲ ಉಂಟು ಮಾರ್ರೆ. ಮಂಗಳೂರಿನ ಜನರು ಅತಿಯಾಗಿ ನಂಬುವ ದೈವಭೂತಗಳಲ್ಲ ಇದೆಲ್ಲ, ಇವರೆಲ್ಲ ಕಲ್ಲುರ್ಟಿ ಪಂಜುರ್ಲಿ ಮತ್ತು
ಎಲ್ಲ.
ಚಾಮುಂಡೇಶ್ವರಿ.
ಎಲ್ಲ.
ಮತ್ತು ನನಗೆ ಗೊತ್ತಿರುವ ಹಾಗೆ ಹೇಳುದು, ನನಗೆ ಜಾಸ್ತಿ ಹೆಸರು ಗೊತ್ತಿಲ್ಲ, ಅದಕ್ಕೋಸ್ಕರ.
ಬಂದ್ರಲ್ಲ ಗೋಪಾಲ ಶೆಟ್ರು. ಶೆಟ್ರು ಬಂದ್ರು, ಶೆಟ್ರು ಬಂದ್ರು, ಶೆಟ್ರು ಬಂದ್ರು. ಇವ್ರದ್ದು ಎಂತ ಉಪದ್ರ ಮಾರ್ರೆ.
ಕೆಲವೊಂದು ಬರ್ಪಾರಿ ಇಲ್ಲ.
ಇವರ R15 ಒಳಗೆ ಇಡ್ಲಿಕ್ಕೆ ನಮ್ಮ ಗಾಡಿಯಿಂದ ತೆಗಿಬೇಕಂತೆ.
ಯಾಕೆ ಮಾರ್ರೆ,
ಇದೊಂದು ಕಟ್ಟು ವಸಂತಣ್ಣ.
ಯಾರಿಗೂ ಈಗ ಒಂದು ಮಾತು ಬರ್ತೇನೆ ಯಾರು
ಶೆಟ್ರೆ, ಎಲ್ಲ ಯೂಟ್ಯೂಬ್ ಬರ್ಪಾರವ ಇರ್ರಿ. ಬರ್ಪಾರಿ ಇರು ಬೊರ್ಚನ ವನ್ರಿ ಬತ್ತದ ಆಂಡು ಅಂದು. ಹಾಂ, ಇಂಬೇರ್ನದಾಯ್ತಾಗೆ. ಹಲೋ, ಬರ್ತೀರ ಬರ್ತೀರ ಅವರು. ಹಾಂ, ಎಂಚಿನ ಈರು ಬಿಲ್ಲು ಯಾರ ಈಗ ಅಂದು ಅಂದು you ಹಾಂ ಬಿಲ್ಲು ಬರ್ಲಿ. ಸೆಟ್ರು ನೆರೊಂದಿಲ್ಲ ಬೋಡ ಐರೇಗ್ ಯೂಟ್ಯೂಬ್ ಹತ್ತಿಗೆ. ಕಾರಿಂಜೇಶ್ವರ ಹತ್ರ ಹತ್ರ ಬಂದ್ವಿ. ಇಲ್ಲೊಂದು ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಯಾರ್ದು ವಸಂತಣ್ಣ?
ಅನ್ನೇರ.
ಅನ್ನೆರ್ನ ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಜಾಸ್ತಿ ತುಂಬ ಉಂಟು ಇವರಿಗೆ ಐಟಮ್. ಎರಡು ಬಿಲ್ ಉಂಟು. ಹೋಗು ಮಾರಾಯ. ಇಲ್ಲಿ ಗಾಡಿ ಇಟ್ಟು ಮತ್ತೆ ಅಲ್ಲಿಗೆ ಇಳಿಸುವ ಬನ್ನಿ. ಅನ್ನೆರನ್ನು ತೋರಿಸ್ತೇನೆ ನಿಮಗೆ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.